ಇಲ್ಲಮ್ಮ, ಈ ಮಾರ್ಚ್ 17 ಅಂದರೆ ಒಂದು ಸೆಲೆಬ್ರೇಷನ್ ಡೇ ನನಗೆ. ಅವನು ಇದ್ದಾಗಲೂ ಅಷ್ಟೇ, ಯಾವಾಗಲೂ ಅಷ್ಟೇ. ಸೊ ಅವನ ಬರ್ಡೇನೇ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಿದ್ದಿದ್ದು ನಮ್ಮ ಇಡೀ ಕುಟುಂಬದಲ್ಲಿ. ಅವನೇ ಚಿಕ್ಕವನು ನಮ್ಮ ಮನೇಲಿ. ಸೊ ಅವನ ಬರ್ಡೇನ ಯಾವತ್ತೂ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ವಿ ಅಪ್ಪಾಜಿ ಅಮ್ಮ. ಮತ್ತು ನಾವೆಲ್ಲರೂ ಗಿಫ್ಟ್ ಕೊಡ್ತಾಯಿದ್ವಿ. ಅವನಿಗೆ ತುಂಬ ಇಷ್ಟ, ಗಿಫ್ಟ್ಸ್ ಅಂದರೆ ಇಷ್ಟ ಅವನಿಗೆ. ಸೊ ಅವ್ನು ಕೇಳಿ ಇಸ್ಕೊಳ್ಳೋನು, ನನ್ಗೆ ಇದೇ ಬೇಕು ಅದೇ ಬೇಕು ಅಂತ. ಸೊ ಇವತ್ತು ಇಡೀ ಜನಾಂಗ ಅವನ್ನ ಕೊಂಡಾಡ್ತಾ ಇದೆ. ನೆನ್ನೆ ಜಾಕಿ ಬೇರೆ ರಿಲೀಸ್ ಆಗಿದೆ. ಅದರಿಂದ ಇನ್ನೂ ಹೆಚ್ಚಿನ ಒಂದು ಅವನ ಮೇಲೆ ಒಂದು ಪ್ರೀತಿ, ಒಂದು ಏನು ಹೇಳೋದು, ತುಂಬ ಸಂತೋಷದಿಂದ ಆಚರಿಸ್ತಿದ್ದಾರೆ. ನಮಗೂ ಮನಸ್ಸು ಸ್ವಲ್ಪ ಸರಿ ಇರಲಿಲ್ಲ, ಬಟ್ ಆದರೂ ಇವತ್ತು ಬಂದಿರೋದು ನಿಮಗೋಸ್ಕರನೇ. ಅವ್ನು ನಿಮ್ಗೆಲ್ಲರ ಜೊತೆನೂ ಅವನ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಅನ್ನೋದು.
Thank you. ನಿಮ್ಮ ಕಡೆಯಿಂದ ವಿಶಸ್ ಅಪ್ಪು ಸರ್ಗೆ.
Happy birthday Appu, all the best.
ಈ ಮಾರ್ಚ್ ತಿಂಗಳು ಬಂದ್ರೇ ನನಗೆ ಒಂಥರ ಕಾಲು ಕೈಯೆಲ್ಲ ನಡ್ಕ ಬಂದ್ಬಿಡುತ್ತೆ. ಯಾಕೆಂದರೆ 17ನೇ ತಾರೀಕು ನಾನು ಅಪ್ಪು ಸರ್ನ ವಿಶ್ ಮಾಡ್ತಾಯಿದ್ದೆ, 24ನೇ ತಾರೀಕು ಅವ್ರು ನನ್ನ ವಿಶ್ ಮಾಡ್ತಾಯಿದ್ರು. ನಾನು ಯಾವಾಗಲೂ ಅವ್ರ ಬರ್ತ್ಡೇಗೆ ಮಾತ್ರ ಅಪ್ಪು ಅಣ್ಣ ಅಂತ ಕರೀತಾಯಿದ್ದೆ. ಯಾಕೆಂದರೆ ಅವ್ರು 17ನೇ ತಾರೀಕು, ನಾನು 24ನೇ ತಾರೀಕು. ನನಗಿಂತ ನೀವು 8 ದಿವಸ ದೊಡ್ಡವರು ಅಂತ ಹೇಳ್ತಿದ್ದೆ ಯಾವಾಗಲೂ. ಆ ಥರ ಕಾಮಿಡಿ ಮಾಡ್ತಾಯಿದ್ದೆ ಅವ್ರ ಹತ್ರ. ಇವತ್ತಿಗೂ ನಮಗೆ ಸಹಿಸ್ಕೊಳ್ಳೋಕ್ಕಾಗ, ನಾನು ನಮ್ಮ ಗಿಚ್ಚಿ ಗಿಲಿ ಗಿಲಿಲಿರಲಿ, ಪ್ರೋಗ್ರಾಮ್ಸಲ್ಲಿರಲಿ, ಯಾವಾಗ ಅಪ್ಪು ಸರ್ ಹಾಡು ಹೇಳ್ತೀವೋ, ಅವ್ರ ಬಗ್ಗೆ ಮಾತಾಡ್ತೀವೋ, ನನ್ನ ಕಣ್ಣಲ್ಲಿ ನೀರು ಬರ್ತಾನೆ ಇರ್ತದೆ. ತಡ್ಕೊಳ್ಳೋಕ್ಕೆ ಆಗದೆ ಅಂತ ಯಾವತ್ತೂ ಆಗಲ್ವೇನೋ. ಯಾಕೆಂದರೆ ಅಂಥ ಮನುಷ್ಯ ನಮ್ಮ ಜೊತೆ ಇವತ್ತಿಗಿಲ್ಲ. ಯಾಕೆಂದ್ರೆ ನಮಗೆಲ್ಲ ಕೆಲಸ ಕೊಟ್ಟವರು, ಯಾವುದೇ ಅವ್ರದ್ದು ಸಿನಿಮಾ, ಯಾವ ಸಿನಿಮಾ ಆದರೂ ನಾನಂತೂ ಇರ್ತಾನೆ ಇದ್ದೆ. ನನ್ನ ಬಿಟ್ಟು ಅವರು ಸಿನಿಮಾ ಮಾಡೇ ಇಲ್ಲ. ಯಾಕೆಂದರೆ ಅಷ್ಟು ಪ್ರೀತಿ ನಮ್ಮ ಜೊತೆ, ಅವ್ರ ಜೊತೆನೇ ಊಟ ಮಾಡ್ತಾಯಿದ್ವಿ. ಶೂಟಿಂಗ್ ಇದ್ರಂತೂ ಮಧ್ಯಾಹ್ನದ ಹೊತ್ತು ಅವ್ರ ಜೊತೆನೇ ಊಟ, ಬೆಳಿಗ್ಗೆ ಅವ್ರ ಜೊತೆನೇ ತಿಂಡಿ, ನೈಟ್ ಶೂಟಿಂಗ್ ಇದ್ರೆ ಅವ್ರ ಜೊತೆನೇ. ನಾವು ತಿಂಡಿ ತಿಂದು ನಾವೆಲ್ಲ ಊಟ ಮಾಡಿದ ಮೇಲೇ ಅವರು ಊಟ ಮಾಡ್ತಾಯಿದ್ರು. ಅಂಥ ಒಬ್ಬ ಹೀರೋ, ರಿಯಲ್ ಹೀರೋ ನಮ್ಮಗಳಿಗೆ, ರಿಯಲ್ ಹೀರೋ ನಮ್ಮಿಂದ ಹೊರಟಿದ್ದು ನಮಗೆ ಭಾಳ ಅನ್ಯಾಯ ಆಗಿದೆ. ಬಟ್ ಈ ಮಾರ್ಚ್ ತಿಂಗಳು ಪ್ರತಿ ವರ್ಷ ಅವರಲ್ಲಿ ನೆನೆಸ್ಕೊಳ್ಳೋದು. ಬರೋ ವರ್ಷ ಒಂದು ದೊಡ್ಡ ಕಾರ್ಯಕ್ರಮ, ಒಂದು ಮ್ಯೂಸಿಕಲ್ ನೈಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ಇಲ್ಲೇ ಇದೇ ಭಾಗದಲ್ಲಿ ಅಥವಾ ಅವರ ಮುಂದಿನ ದಿನಗಳಲ್ಲಿ.
ಸರ್, ಜೊತೆಗೆ ಅವರು ನಿಧನಕ್ಕೆ ಮುಂಚೆ ನಿಮ್ಮ ಒಂದು ಸ್ಟೇಜ್ಗೆ ಬಂದು ಹೋಗಿದ್ರು ಮಗನ ಸಪೋರ್ಟ್.
ಅಪ್ಪು ಸರ್ ನಮ್ಮ ಜೊತೆನೇ ಇದ್ದಾರೆ. ನಮಸ್ಕಾರ. ಹೌದು, ಇಲ್ಲ, ನನ್ನದೇ ಕಾರ್ಯಕ್ರಮ ಇದ್ದಿದ್ದು, ತುಂಬ ಸಿಂಪಲ್ ಅದು. 29ನೇ ತಾರೀಕು ನನ್ನದೇ ಕಾರ್ಯಕ್ರಮ ಇತ್ತು. ಅವರೇ ಪ್ರೀಪೋನ್ ಮಾಡಿದ್ರು. ಪ್ರತಿಯೊಂದು ಮುಂಚೆನೇ ದೇವರು ಬರೆದಿರ್ತಾನೆ ಅಂತ ಹೇಳ್ತಾರಲ್ಲ, ಹಂಗಾಗೋಯ್ತದು. ಒಂದಿನ ಸಾರೇ ಪ್ರೀಪೋನ್ ಮಾಡಿಬಿಟ್ರು ನಮ್ಮ ಪ್ರೋಗ್ರಾಮ್. ಪೋಸ್ಟ್ಪೋನ್ ಅದೇ ಡೇಟ್ಗೆ ಮಾಡಿದರೆ ಅವ್ರು ಇರ್ತಾಯಿದ್ರು. ಹೇಳಿ ಇವಾಗ ಏನು ಹೇಳಿ ಪ್ರಯೋಜನ ಇಲ್ಲ. ಅವ್ರು ನಮ್ಮನ್ನು ಅಗಲಿಲ್ಲ, ನಮ್ಮ ಜೊತೆನೇ ಇದ್ದಾರೆ. ಅಪ್ಪು ಸಾರ್ ಯಾವತ್ತಿದ್ರೂ ಅಜರಾಮರ ಅಂತ ಹೇಳ್ತಾರಲ್ಲ, ಆ ಥರ. ಡಾಕ್ಟರ್ ಅಪ್ಪು ಜೈ.
ಕನ್ನಡದ ಕಲಾಭಿಮಾನಿಗಳಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಇತ್ತೀಚೆಗೆ ರಾಜ್ಯ ಸರ್ಕಾರದಿಂದ ಕಂಠೀರವ ಸ್ಟುಡಿಯೋಸ್ ನಿಗಮಕ್ಕೆ ಅಧ್ಯಕ್ಷರನ್ನಾಗಿ ನನ್ನನ್ನು ನೇಮಕ ಮಾಡಿದೆ. 15 ದಿವಸ ಕಳೆದಿದೆ. ಇನ್ನೂ ಇಲ್ಲಿನ ಕಾರ್ಯಕಲಾಪಗಳ ಬಗ್ಗೆ ನನಗೆ ಅಷ್ಟು ಅರಿವಿಲ್ಲ. ಸ್ಫೂರ್ತಿ ದಿನ ಅಂತ ಹೇಳಿ ಕಳೆದ ಸರ್ಕಾರ ಘೋಷಣೆ ಮಾಡಿತ್ತು ಅಂತ ಒಬ್ಬರು ಪತ್ರಕರ್ತರು ಕೇಳ್ತಾ ಇದ್ದಾರೆ. ಭಾಳ ಸಂತೋಷ. puneeth rajkumar ಅವರು ನಮಗೂ ಸ್ಫೂರ್ತಿ ಸಮಾಜ ಸೇವೆಗೆ. ನಾವೆಲ್ಲ ಸಮಾಜ ಸೇವೆಯ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಕಾರ್ಯಕರ್ತರು, ಪಕ್ಷದ ವೇದಿಕೆಯಲ್ಲಿ ಹಾಗೂ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ತಕ್ಕಂಥ ಸಮಾಜಮುಖಿಗಳು. puneeth rajkumar ಅವರ ಸಮಾಜ ಸೇವೆಯೇ ನಮಗೆ ಸ್ಫೂರ್ತಿಯಾಗಿರಲಿ ಅಂತ ಹೇಳಿ ಕೇಳ್ಕೊಳ್ಳೋದಕ್ಕೆ ಹಾಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಬಹುಶಃ ಇಂಥ ಪ್ರತಿಭೆ ನಮ್ಮನ್ನು ಅಗಲಿದ್ದು ಭಾಳ ಈ ರಾಜ್ಯಕ್ಕೆ ಆದಂಥ ದೊಡ್ಡ ನಷ್ಟ ಅಂತ ಹೇಳೋದಕ್ಕೆ ಬಯಸ್ತೇನೆ. ಹಾಗೂ ಮತ್ತೊಮ್ಮೆ puneeth rajkumar ಅವರು ಹುಟ್ಟಿ ಬರಲಿ, ನಮಗೆಲ್ಲ ಅವರ ಸ್ಫೂರ್ತಿಯೇ ನಮಗೆ ಮಾರ್ಗದರ್ಶನವಾಗಿರಲಿ. ಸಮಾಜ ಸೇವೆಗೆ ಅವರ ಕೊಡುಗೆ ಏನು ಇದೆ ಅದು ಅನನ್ಯ ಹಾಗೂ ಬಹಳ ವಿಶಾಲವಾದಂಥ ಹೃದಯವಂತರಾಗಿದ್ದರು ಅಂತ ಹೇಳಿ ಅವರ ಕಾಲವಾದ ನಂತರವೇ ಗೊತ್ತಾಗಿದೆ ವಿನಃ ಬರೀ ಅವರ ಹೃದಯ ಶ್ರೀಮಂತಿಕೆ ಗೊತ್ತಾಗಿದ್ದು ಅವರ ನಂತರ. ಅವರ ಬರೀ ಕಲಾ ಶ್ರೀಮಂತಿಕೆ ಮಾತ್ರ ನಾವು ನೋಡಿದ್ವಿ. ಹೃದಯ ಶ್ರೀಮಂತಿಕೆ ಹಾಗೂ ಸಮಾಜ ಸೇವಾ ಶ್ರೀಮಂತಿಕೆ ಬಂದು ಅವರ ಕಾಲವಾದ ಮೇಲೆ ಬೆಳಕಿಗೆ ಬಂತು. ಆ ಸ್ಫೂರ್ತಿ ಪ್ರತಿಯೊಬ್ಬರಿಗೂ ಇರಲಿ ಅಂತ ಕೇಳಿಕೊಂಡು ನನ್ನ ನಮನಗಳನ್ನು ಅವ್ರಿಗೆ ಅರ್ಪಿಸಿ ನಾನು ಈ ನನ್ನ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.